ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತ ಸಂಸ್ಕೃತೋ ಸಂಸ್ಕೃತೋಧ್ಯಾತಃ ಕೀರ್ತಿತ ಕಥಿತ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದಿನ ಪಾಠದಲ್ಲಿ ನಾವು ಪರಮಾತ್ಮನ ನೈವೇದ್ಯದ ಮಹತ್ವವನ್ನು ಕೇಳಿದ್ದೇವೆ. ಆ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ಕೇಳಿ, ಅದೇ ರೀತಿಯಾಗಿ ಅನ್ಯ ದೇವಸ್ಯ ನೈವೇದ್ಯ ಭುಕ್ತ್ವಾ ಚಾಂದ್ರಾಯಣಂ ಚರೇತಂತ ಇತರ ದೇವತೆಗಳ ನೈವೇದ್ಯವನ್ನು ಸ್ವೀಕಾರ ಮಾಡಬಾರದು ಎನ್ನುವಂತಹ ವಿಚಾರವನ್ನು ಕೂಡ ನಾವು ಕೇಳಿದ್ವಿ. ಇಂದಿನ ಶ್ಲೋಕದಲ್ಲಿ ಆ ಪರಮಾತ್ಮನ ಪಾದೋದಕದ ಮಹತ್ವ, ಅರ್ಥಾತ್ ತೀರ್ಥದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ತ್ರಿರಾತ್ರ ಫಲದಾಹ ನದ್ಯಃ ಯಾಃ ಕಾಶ್ಚಿದಸಮುದ್ರಗಾಃ ಸಮುದ್ರಗಾಸ್ತು ಪಕ್ಷಸ್ಯ ಮಾಸಸ್ಯ ಸರಿತಾಂ ಪತಿಃ ಷಣ್ಮಾಸ ಫಲದಾ ಗೋದಾ ವತ್ಸರಸ್ಯ ಸು ವತ್ಸರಸ್ಯ ತು ಜಾಹ್ನವಿ ವಿಷ್ಣೋಃ ಪಾದೋದಕಸ್ಯೈತಾಃ ಕಲಾಂ ನಾರ್ಹಂತಿ ಷೋಡಶೀಂ. ಈ ಶ್ಲೋಕದಲ್ಲಿ ಆ ಪರಮಾತ್ಮನ ಪಾದೋದಕದ ಅರ್ಥಾತ್ ತೀರ್ಥದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ತ್ರಿರಾತ್ರ ಫಲದ, ಮೊದಲನೇದಾಗಿ ಬೇರೆ ಬೇರೆ ನದಿಗಳು ಸಮುದ್ರಗಳು ಅದೆಷ್ಟು ಫಲವನ್ನು ಕೊಡ್ತಾವೆ ಅಂತ ತಿಳಿಸಿ, ನಂತರ ಅದಕ್ಕಿಂತ ವಿಶಿಷ್ಟವಾದಂತಹ ಫಲ ಆ ಪರಮಾತ್ಮನ ಪಾದೋದಕಕ್ಕೆ ಇದೆ ಎಂಬುದಾಗಿ ತಿಳಿಸ್ತಾರೆ. ಮೊದಲು ಹೇಳ್ತಾರೆ, ತ್ರಿರಾತ್ರ ಫಲದಾಹ ನದ್ಯಃ ಯಾಃ ಕಾಶ್ಚಿತ್ ಅಸಮುದ್ರಗಾಹ ಅಂತ. ನದಿಗಳು ಎರಡು ರೀತಿ ಇದೆ. ಒಂದು ಸಮುದ್ರವನ್ನು ಸೇರುವಂತಹ ನದಿಗಳು, ಇನ್ನೊಂದು ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳು ಅಂತ. ಅದರಲ್ಲಿ ಯಾವುದು ಶ್ರೇಷ್ಠ ಅಂತ ಹೇಳಿದ್ರೆ ಸಮುದ್ರವನ್ನು ಸೇರುವಂತಹ ನದಿಗಳು ಶ್ರೇಷ್ಠ.
ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ತ್ರಿರಾತ್ರ ಫಲದಾಹ ನದ್ಯಃ ಯಾಕಾಶ್ಚಿತ್ ಅಸಮುದ್ರಗಾಹ ಅಂತ. ಅಸಮುದ್ರಗಾಹ ಅಂತ ಹೇಳಿದ್ರೆ ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳು ಅಂತ. ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳು, ಅವುಗಳಲ್ಲಿ ನಾವು ಹೋಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಸಂಕಲ್ಪಪೂರ್ವಕವಾಗಿ, ಅನುಸಂಧಾನಪೂರ್ವಕವಾಗಿ ಸ್ನಾನವನ್ನು ಮಾಡಿದರೆ ಅವುಗಳು ಎಷ್ಟು ಫಲವನ್ನು ಕೊಡ್ತಾವೆ ಅಂತ ಹೇಳಿದ್ರೆ ತ್ರಿರಾತ್ರ ಫಲದಾಹ ನದ್ಯಃ. ತ್ರಿರಾತ್ರ ಫಲದಾಹ ಅಂತ ಹೇಳಿದ್ರೆ ಮೂರು ದಿನಗಳ ಕಾಲ ಯಜ್ಞವನ್ನು ಮಾಡಿದಂತಹ ಫಲವನ್ನು ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳು ಕೊಡ್ತವೆ. ಅದೇ ರೀತಿಯಾಗಿ ಸಮುದ್ರಗಾಸ್ತು ಪಕ್ಷಸ್ಯ ಅಂತ. ಸಮುದ್ರಗ ಅಂದ್ರೆ ಸಮುದ್ರವನ್ನು ಸೇರುವಂತಹ ನದಿಗಳಲ್ಲಿ ನಾವು ಆ ರೀತಿಯಾಗಿ ಸ್ನಾನವನ್ನು ಮಾಡಿದರೆ ಅವುಗಳು ನಮಗೆ ಒಂದು ಪಕ್ಷ, ಪಕ್ಷಸ್ಯ ಅಂದರೆ ಹದಿನೈದು ದಿವಸಗಳ ಕಾಲ ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಫಲ ಎಂಬುದು ಸಮುದ್ರವನ್ನು ಸೇರುವಂತಹ ನದಿಗಳಲ್ಲಿ ಸ್ನಾನ ಮಾಡಿದರೆ ಬರುತ್ತೆ ಎಂಬುದಾಗಿ ತಿಳಿಸ್ತಾರೆ. ಅದೇ ರೀತಿಯಾಗಿ ಮಾಸಸ್ಯ ಸರಿತಾಂ ಪತಿಹಿ ಅಂತ. ಸರಿತಾಂ ಪತಿಹಿ ಅಂತ ಹೇಳಿದ್ರೆ ಸಮುದ್ರ. ಸಮುದ್ರದಲ್ಲಿ ನಾವು ಸ್ನಾನವನ್ನು ಮಾಡಿದರೆ ಅದೇನಾಗುತ್ತೆ, ಮಾಸಸ್ಯ ಒಂದು ತಿಂಗಳುಗಳ ಕಾಲ ಯಾಗವನ್ನು ಮಾಡಿದಂತಹ ಫಲವನ್ನು ಕೊಡುತ್ತೆ. ಹಾಗೆ ಷಣ್ಮಾಸ ಫಲದ ಗೋದಾ ಅಂತ. ಗೋದಾ ಅಂತ ಹೇಳಿದ್ರೆ ಗೋದಾವರಿ ನದಿ. ಇವತ್ತು ಗೋದಾವರಿ ನದಿ ಭಾರತದಲ್ಲಿ ಅತ್ಯಂತ ವಿಸ್ತಾರವಾದಂತಹ ನದಿ. ನಾವೆಲ್ಲ ಸಂಕಲ್ಪದಲ್ಲಿ ಹೇಳ್ಬೇಕಾದ್ರೆ ಗೋದಾವರಿಯ ದಕ್ಷಿಣಿ ತೀರೆ ಅಂತ ಹೇಳ್ತೀವಿ. ಹಾಗೆ ಭಾರತವನ್ನೇ ದಕ್ಷಿಣ ಮತ್ತು ಉತ್ತರ ಎಂಬುದಾಗಿ ವಿಭಾಗ ಮಾಡಿದಂತಹ ದೊಡ್ಡ ನದಿ. ಆ ಗೋದಾವರಿ ನದಿಯಲ್ಲಿ ನಾವು ಸ್ನಾನವನ್ನು ಮಾಡಿದರೆ ಷಣ್ಮಾಸ ಫಲದ ಗೋದಾ ಅಂತ ಆರು ತಿಂಗಳುಗಳ ಕಾಲ ಯಾಗವನ್ನು ಮಾಡಿದಂತಹ ಫಲವನ್ನು ಆ ಗೋದಾವರಿ ನದಿಯಲ್ಲಿ ಸ್ನಾನವನ್ನು ಮಾಡೋದರಿಂದಾಗಿ ನಾವು ಪಡೆಯಬಹುದು. ಅದೇ ರೀತಿಯಾಗಿ ವತ್ಸರಸ್ಯತು ಜಾಹ್ನವಿ ಅಂತ. ಜಾಹ್ನವಿ ಅಂತ ಹೇಳಿದ್ರೆ ಯಾವ ಗಂಗಾ ನದಿ, ದೇವ ನದಿಯಾದಂತಹ ಗಂಗಾ ನದಿ. ಆ ಗಂಗಾ ನದಿ ಎಂಬುದು ಒಂದು ವರ್ಷ ಯಾಗ ಮಾಡಿದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ಹೇಳ್ತಾರೆ. ಇಷ್ಟೆಲ್ಲಾ ಹೇಳಿ ಕೊನೆಗೆ ಹೇಳ್ತಾರೆ, ವಿಷ್ಣು ಪಾದೋದಕಸ್ಯೈತಾಹ ಕಲಾಂ ನಾರ್ಹಂತಿ ಷೋಡಶೀಂ ಅಂತ. ಆದರೆ ಪರಮಾತ್ಮನ ಪ್ರತಿಮೆಗೆ, ಅವನ ಸಾಲಗ್ರಾಮಾದಿಗಳಿಗೆ, ಚಕ್ರಾಂಕಿತ ಸುದರ್ಶನಾದಿಗಳಿಗೆ ಅಭಿಷೇಕ ಮಾಡಿದಂತಹ ತೀರ್ಥ ಅನ್ನುವುದು ಏನಿದೆ, ಪಾದೋದಕ ಏನಿದೆ, ಅದು ಕಲಾಂ ನಾರ್ಹಂತಿ ಷೋಡಶಿಂ ಅಂದ್ರೆ ಪರಮಾತ್ಮನ ಪಾದೋದಕವನ್ನು ಸ್ವೀಕಾರ ಮಾಡಿದರೆ ಎಷ್ಟು ಪುಣ್ಯ ಎಂಬುದು ಬರುತ್ತೋ ಉಳಿದ ಎಲ್ಲವೂ ಕೂಡ ಅದರ ಹದಿನಾರನೇ ಒಂದು ಅಂಶಕ್ಕೂ ಕೂಡ ಸಮ ಆಗುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಅಂದರೆ ತಾತ್ಪರ್ಯ ಇಷ್ಟು, ನದಿಯನ್ನು ಸೇರುವಂತಹ, ಸಮುದ್ರವನ್ನು ಸೇರುವಂತಹ ನದಿಗಳಾಗಲಿ, ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳಾಗಲಿ, ಕೊನೆಗೆ ಸಮುದ್ರವೇ ಆಗಲಿ, ಗೋದಾವರಿ ಅಥವಾ ಗಂಗಾ ನದಿ ಎಲ್ಲವೂ ಆಗಲಿ, ಇವ್ಯಾವುದೂ ಕೂಡ ಪರಮಾತ್ಮನ ಪಾದೋದಕದಿಂದ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯಗಳನ್ನು ಕೊಡಲಿಕ್ಕೆ ಇವುಗಳು ಸಮರ್ಥಗಳಲ್ಲ. ಅಂದರೆ ಪರಮಾತ್ಮನ ಪಾದೋದಕ ಎಂಬುದು ಅಷ್ಟು ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಸ್ಕಂದ ಪುರಾಣದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ವಿಷ್ಣು ಪಾದೋದಕಂ ಪುಣ್ಯಂ ಪ್ರಾಶಯೇದ್ಯೋ ದಿನೇ ದಿನೇ ದ್ವಾದಶಾಬ್ದೋಪವಾಸಸ್ಯ ಫಲಂ ಪ್ರಾಪ್ನೋತ್ಯ ಸಂಶಯ ಅಂತ. ಪ್ರತಿನಿತ್ಯ ಯಾರು ಆ ಪರಮಾತ್ಮನ ತೀರ್ಥವನ್ನ ಪ್ರಾಶನ ಅಂದ್ರೆ ಕುಡಿತಾನೋ ಆ ವ್ಯಕ್ತಿ ದ್ವಾದಶಾಬ್ದೋಪವಾಸ, ಹನ್ನೆರಡು ವರ್ಷಗಳ ಕಾಲ ಉಪವಾಸವನ್ನು ಮಾಡಿದಂತಹ ಫಲವನ್ನು ಆ ವ್ಯಕ್ತಿ ಪಡಿತಾನೆ ಎಂಬುದಾಗಿ ಹೇಳ್ತಾರೆ. ಈ ರೀತಿಯಾಗಿ ಆ ಸಮುದ್ರವನ್ನು ಸೇರದೇ ಇರುವಂತಹ ನದಿಗಳು, ಸಮುದ್ರವೇ ಆಗಲಿ ಗಂಗಾ ನದಿಯಾಗಲಿ, ಹೀಗೆ ಎಲ್ಲ ನದಿ ಸಮುದ್ರಗಳಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ಏನು ಬರುತ್ತೋ ಅದೆಲ್ಲವೂ ಕೂಡ ಪರಮಾತ್ಮನ ಪಾದೋದಕದಿಂದ ಕುಡಿಯೋದ್ರಿಂದಾಗಿ ಅದಕ್ಕಿಂತ ವಿಶಿಷ್ಟವಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಪರಮಾತ್ಮನ ಪಾದೋದಕವನ್ನ, ತೀರ್ಥವನ್ನ ಅವಶ್ಯವಾಗಿ ಪಾನ ಮಾಡಲೇಬೇಕು, ಕುಡಿಯಲೇಬೇಕು ಎಂಬುದಾಗಿ ಆ ಸಾಲಗ್ರಾಮದ ತೀರ್ಥದ ಮಹತ್ವವನ್ನು ಈ ಎರಡು ಶ್ಲೋಕಗಳಲ್ಲಿ ತಿಳಿಸಿದ್ದಾರೆ. ಮುಂದಿನ ಶ್ಲೋಕ, ಗಂಗಾ ಗಯಾಗ ಗಂಗಾ ಪ್ರಯಾಗ ಗಯ ಪುಷ್ಕರ ನೈಮಿಷಾಣಿ ಸಂಸೇವಿತಾನಿ ಬಹುಶಃ ಕುರುಜಾಂಗಲಾನಿ ಕಾಲೇನ ತೀರ್ಥ ಸಲಿಲಾನಿ ಪುನಂತಿ ಪಾಪಂ ಪಾದೋದಕಂ ಭಗವತಃ ಪ್ರಪುನಾತಿ ಸದ್ಯಃ.
ಈ ಶ್ಲೋಕದಲ್ಲಿಯೂ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಪರಮಾತ್ಮನ ಪಾದೋದಕ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾವುದ್ಯಾವುದು ಅಂತ ಹೇಳಿದ್ರೆ, ಗಂಗಾ, ಒಂದು ಗಂಗಾ ನದಿ ಪ್ರಧಾನವಾದಂತಹ ನದಿ. ಅದೇ ರೀತಿಯಾಗಿ ಪ್ರಯಾಗ ಕ್ಷೇತ್ರ, ಆ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಸಂಗಮವಾಗುವಂತಹ ಪವಿತ್ರ ಕ್ಷೇತ್ರ ಪ್ರಯಾಗ ಕ್ಷೇತ್ರ. ಅದೇ ರೀತಿಯಾಗಿ ಗಯಾ ಕ್ಷೇತ್ರ. ಯಾವ ಒಬ್ಬ ವ್ಯಕ್ತಿ ನಿಜವಾಗಿಯೂ ಮಗ ಅಂತ ಕರ್ಸ್ಕೊಳ್ಬೇಕು ಅಂತ ಹೇಳಿದ್ರೆ ತನ್ನ ತಂದೆ ತಾಯಿಗಳು ಮರಣ ಹೊಂದಿದ ಮೇಲೆ ಒಂದು ಬಾರಿಯಾದರೂ ಕೂಡ ಅಲ್ಲಿ ಹೋಗಿ ಪಿಂಡ ಪ್ರದಾನವನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಅಂತಹ ಶ್ರೇಷ್ಠ ಕ್ಷೇತ್ರ ಅದು ಗಯಾ ಕ್ಷೇತ್ರ. ಅದೇ ರೀತಿಯಾಗಿ ಪುಷ್ಕರ ಕ್ಷೇತ್ರ, ಮತ್ತೆ ನೈಮಿಷಾರಣ್ಯ, ಅದೇ ರೀತಿಯಾಗಿ ಕುರುಜಾಂಗಲಾನಿ ಅಂದ್ರೆ ಕುರುಕ್ಷೇತ್ರ. ಇಂತಹ ಗಂಗಾ ನದಿ ಅಥವಾ ಪ್ರಯಾಗ ಕ್ಷೇತ್ರ, ಗಯಾ ಕ್ಷೇತ್ರ, ಪುಷ್ಕರ ಕ್ಷೇತ್ರ ಮತ್ತು ನೈಮಿಷಾರಣ್ಯ, ಏನು ಇಷ್ಟೆಲ್ಲ ಕ್ಷೇತ್ರಗಳಿದ್ದಾವೆ. ಸಂಸೇವಿತಾನಿ ಬಹುಶಃ ಕುರುಜಾಂಗಲಾನಿ, ಇಷ್ಟೆಲ್ಲ ನೀರುಗಳು ಅಥವಾ ತೀರ್ಥಕ್ಷೇತ್ರಗಳು, ಇಷ್ಟೆಲ್ಲ ಕ್ಷೇತ್ರಕ್ಕೆ ಹೋಗಿ ನಮ್ಮ ಪಾಪಗಳನ್ನು ಕಳೆಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ಕಾಲೇನ ತೀರ್ಥ ಸಲಿಲಾನಿ ಪುನಂತಿ ಪಾಪಂ ಅಂತ. ಅಂದ್ರೆ ನಾವು ಅಲ್ಲಿಗೆ ಹೋಗಿ ಸ್ನಾನ ಮಾಡಿದ ತಕ್ಷಣ, ಮುಳುಗಿದ ತಕ್ಷಣ ಅಥವಾ ಆ ಕ್ಷೇತ್ರಕ್ಕೆ ಹೋದ ತಕ್ಷಣ ಅವುಗಳು ನಮ್ಮನ್ನು, ನಮ್ಮ ಎಲ್ಲ ಪಾಪಗಳನ್ನು ಕೂಡ ಪರಿಹಾರ ಮಾಡೋದಿಲ್ಲ ಅಂತೆ. ಕಾಲೇನ ತೀರ್ಥ ಸಲಿಲಾನಿ ಪುನಂತಿ ಪಾಪಂ ಅಂತ. ಕಾಲೇನ ಅಂತ ಹೇಳಿದ್ರೆ ಅನೇಕ ದಿನಗಳ ಕಾಲ ಅಲ್ಲಿ ಚೆನ್ನಾಗಿ ವಾಸ ಮಾಡಿದಾಗ, ಅನೇಕ ದಿನಗಳ ಕಾಲ ಅಲ್ಲಿ ಇದ್ದುಕೊಂಡು ಉಪವಾಸ ಮುಂತಾದಂತಹ ವ್ರತಗಳನ್ನು ಮಾಡಿದಾಗ ಆ ಎಲ್ಲ ಕ್ಷೇತ್ರಗಳು ಕೂಡ ಏನ್ ಮಾಡ್ತವೆ, ನಮ್ಮ ಪಾಪಗಳನ್ನು ನಾಶ ಮಾಡ್ತವೆ ಅಂತ. ಆದರೆ ಪರಮಾತ್ಮನ ತೀರ್ಥ ಹಾಗಲ್ಲ. ಪಾದೋದಕಂ ಭಗವತಃ ಪ್ರಪುನಾತಿ ಸದ್ಯಃ ಅಂತ. ಆದ್ರೆ ಪರಮಾತ್ಮನ ತೀರ್ಥ ಹಾಗಲ್ಲ. ಕಾಲೇ ಆ ಪ್ರಪುನಾತಿ ಸದ್ಯಃ ಅಂತ. ಯಾವ ಸಂದರ್ಭದಲ್ಲಿ ನಾವು ತೀರ್ಥವನ್ನು ತೆಗೆದುಕೊಳ್ಳುತ್ತೇವೋ ಆ ಸಂದರ್ಭದಲ್ಲಿಯೇನೆ ನಮ್ಮ ಪಾಪಗಳನ್ನು ನಾಶ ಮಾಡ್ತವೆ ಎಂಬುದಾಗಿ ತಿಳಿಸಿದ್ದಾರೆ. ಹಾಗಾಗಿ ಪರಮಾತ್ಮನ ಪಾದೋದಕ ಈ ಎಲ್ಲ ಕ್ಷೇತ್ರಗಳಿಗಿಂತಲೂ ಕೂಡ ಅತ್ಯಂತ ಮಹತ್ವವಾದದ್ದು ಅಂತ. ಹಾಗೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ನಹ್ಯಮ್ಮಯಾನಿ ತೀರ್ಥಾನಿ ನದೇವ ಮೃಚ್ಛಿಲಾಮಯ ತೇ ಪುನಂತಿರುಕಾಲೇನ ದರ್ಶನಾದೇವ ಸಾಧವಃ ಅಂತ. ಅಲ್ಲಿ ಈ ಜ್ಞಾನಿಗಳ ಮಹತ್ವವನ್ನು ತಿಳಿಸ್ತಾರೆ. ಅಲ್ಲಿ ತಿಳಿಸ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ. ಆ ಈ ತೀರ್ಥಕ್ಷೇತ್ರಗಳು ಅಂದ್ರೆ ನೀರು, ಗಂಗಾ ನದಿ, ಯಮುನಾ, ಗೋದಾವರಿ ಮುಂತಾದಂತಹ ತೀರ್ಥಗಳು. ಅದೇ ರೀತಿಯಾಗಿ ನದೇವ ಮೃಚ್ಛಿಲಾಮಯ, ಮಣ್ಣು ಕಲ್ಲಿನಿಂದ ಕೂಡಿದಂತಹ ದೇವಾಲಯಗಳು, ಅದರಿಂದ ಮಾಡಿದಂತಹ ದೇವಾಲಯಗಳು, ಇವೆಲ್ಲವೂ ಕೂಡ ತೇ ಪುನಂತಿ ಉರುಕಾಲೇನ ಅಂತ. ಉರುಕಾಲೇನ ಅಂತ ಹೇಳಿದ್ರೆ ಜಾಸ್ತಿ ಕಾಲ, ಅನೇಕ ದಿವಸಗಳ ಕಾಲ ಅಲ್ಲಿ ವಾಸವಾಗಿದ್ದಾಗ ಅದರಿಂದ ಅವುಗಳೇನ್ ಮಾಡ್ತವೆ, ನಮ್ಮ ಪಾಪಗಳನ್ನು ನಾಶ ಮಾಡ್ತವೆ. ಆದರೆ ದರ್ಶನಾದೇವ ಸಾಧವಃ ಅಂತ, ಸಾಧವಃ ಅಂತ ಹೇಳಿದ್ರೆ ಒಳ್ಳೆಯ ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ನಮ್ಮ ನಮ್ಮ ಗುರುಗಳು, ಅವರೆಲ್ಲರೂ ಕೂಡ ದರ್ಶನಾದೇವ, ಶ್ರೇಷ್ಠ ಜ್ಞಾನಿಗಳ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಾಮಕ್ರೋಧಾದಿಗಳು ಇಲ್ಲದೇ ಇರುವಂತಹ ಜ್ಞಾನಿಗಳ ದರ್ಶನವನ್ನು ಮಾಡಿದರೆ ಸಾಕು, ಅವರು ನಮ್ಮನ್ನು ತಕ್ಷಣದಲ್ಲಿ ಪವಿತ್ರರನ್ನಾಗಿ ಮಾಡ್ತಾರೆ ಅವರ ಉಪದೇಶಾದಿಗಳಿಂದಾಗಿ ಎಂಬುದಾಗಿ ಭಾಗವತದಲ್ಲಿ ತಿಳಿಸ್ತಾರೆ. ಹಾಗಾಗಿ ತೀರ್ಥಕ್ಷೇತ್ರಗಳಾಗಲಿ ಅಥವಾ ಅಲ್ಲಿರುವಂತಹ ದೇವಾಲಯ ಅಥವಾ ನದಿಗಳಾಗಲಿ ಅವೆಲ್ಲವೂ ಕೂಡ ಅನೇಕ ಕಾಲ ನಾವು ಅಲ್ಲಿ ಸೇವೆ ಮಾಡಿದಾಗ ಅವುಗಳು ನಮ್ಮನ್ನು ಪವಿತ್ರರನ್ನಾಗಿ ಮಾಡ್ತವೆ. ಆದರೆ ಪರಮಾತ್ಮನ ಪಾದೋದಕ ಎಂಬುದು ಆ ರೀತಿಯಾಗಿ ಅಲ್ಲ. ಆ ಪರಮಾತ್ಮನ ಪಾದೋದಕ ಎಂಬುದು ನಮ್ಮನ್ನು ಸದ್ಯ ಪಪುನಾತಿ, ಆ ಕ್ಷಣದಲ್ಲಿ ನಮ್ಮನ್ನು ವಿಶೇಷವಾಗಿ ಪಾವನರನ್ನಾಗಿ ಪವಿತ್ರರನ್ನಾಗಿ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಾನಿ ಕಾನಿಚ ತೀರ್ಥಾನಿ ಬ್ರಹ್ಮಾಂಡಾಂತರ್ಗತಾನಿ ಚ ವಿಷ್ಣು ಪಾದೋದಕಸ್ಯೈತೆ ಕಲಾಂ ನಾರ್ಹಂತಿ ಷೋಡಶೀಂ. ಇದರಲ್ಲೂ ಕೂಡ ಆ ತೀರ್ಥಾದಿಗಳಿಗಿಂತ ಪರಮಾತ್ಮನ, ಅಂದ್ರೆ ತೀರ್ಥಕ್ಷೇತ್ರಗಳಿಗಿಂತ ಪರಮಾತ್ಮನ ಪಾದೋದಕದ ಮಹತ್ವವೇನೆ ಜಾಸ್ತಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾನಿ ಕಾನಿಚ ತೀರ್ಥಾನಿ ಬ್ರಹ್ಮಾಂಡ ಅಂತರ್ಗತಾನಿ ಚ ಅಂತ. ಇಲ್ಲಿಯ ತನಕ ನಮ್ಮ ಭೂಮಿಯ ಮೇಲೆ ಇರುವಂತಹ ಯಮುನಾ, ಗೋದಾವರಿ, ಗಂಗಾ ನದಿ ಮುಂತಾದಂಥವುಗಳ ಮಹತ್ವವನ್ನು ಮಾತ್ರ ತಿಳಿಸಿದರು. ಅವುಗಳಿಗಿಂತಲೂ ಕೂಡ ಪರಮಾತ್ಮನ ತೀರ್ಥ ಶ್ರೇಷ್ಠ ಅಂತ ಈಗ ಹೇಳ್ತಾ ಇದ್ದಾರೆ. ಯಾನಿ ಕಾನಿಚ ತೀರ್ಥಾನಿ ಬ್ರಹ್ಮಾಂಡ ಅಂತರ್ಗತಾನಿ ಚ, ಕೇವಲ ಭೂಮಿಯಲ್ಲಿ ಇರುವಂತಹ ನದಿಗಳಿಗಿಂತ ಮಾತ್ರ ಪರಮಾತ್ಮನ ತೀರ್ಥ ಶ್ರೇಷ್ಠ ಅಂತ ಅರ್ಥ ಅಲ್ಲ, ಹೊರತು ಸಮಗ್ರ ಬ್ರಹ್ಮಾಂಡದಲ್ಲಿಯೇನೆ ಯಾವ ಯಾವ ತೀರ್ಥಗಳು ಅಂತ ಇದ್ದಾವೋ ಆ ಎಲ್ಲ ತೀರ್ಥಗಳಿಗಿಂತಲೂ ಕೂಡ ವಿಷ್ಣು ಪಾದೋದಕಸ್ಸೇತೆ ಕಲಾಂ ನಾರ್ಹಂತಿ ಷೋಡಶೀಂ ಅಂತ ಆ ಎಲ್ಲ ತೀರ್ಥಕ್ಷೇತ್ರಗಳಿಗಿಂತ ಪರಮಾತ್ಮನ ಪಾದೋದಕ ಎಂಬುದು ಶ್ರೇಷ್ಠ ಅಂತ. ಅಂದ್ರೆ ಕಲಾಂ ನಾರ್ಹಂತಿ ಷೋಡಶೀಂ ಅಂದ್ರೆ ಹದಿನಾರನೇ ಒಂದು ಅಂಶಕ್ಕೂ ಕೂಡ ಅದು ಸರಿಯಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವುಗಳಿಗೆ ಎಲ್ಲ ಎಲ್ಲದಕ್ಕಿಂತಲೂ ಕೂಡ ಆ ಒಂದು ಪರಮಾತ್ಮನ ಪಾದೋದಕ ಎಂಬುದು ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪಾದೋದಕ ಅಂತ ಹೇಳಿದ್ರೆ ಸುಮ್ಮನೆ ಏನೋ ಒಂದು ತಮಗೆ ನೀರು ತಗೊಂಡು ಪರಮಾತ್ಮನಿಗೆ ಅಭಿಷೇಕ ಮಾಡೋದಲ್ಲ, ವಿಶೇಷವಾಗಿ ಯಾವ ರೀತಿಯಾಗಿ ಕಲಶದ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಃ ಮೂಲೇ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣ ಸ್ಮೃತಃ ಅಂತ ಯಾವ ಯಾವ ಆ ಕುತ್ತಿಗೆಯಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಕಲಶಸ್ಯ ಮುಖೇ, ಕಲಶದ ಮುಖದಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ, ಅದರ ಕುತ್ತಿಗೆಯಲ್ಲಿ ರುದ್ರದೇವರಿದ್ದಾರೆ, ಕೆಳಗಡೆ ಬ್ರಹ್ಮದೇವರಿದ್ದಾರೆ, ಮಧ್ಯದಲ್ಲಿ ಮಾತೃಗಣಾಹ ಮಾತೃದೇವತೆಗಳು ಅಂತ ಇರ್ತಾರೆ. ಅದೇ ರೀತಿಯಾಗಿ ಕುಕ್ಷೋತು ಸಾಗರ ಸರ್ವೆ, ಅದರ ಹೊಟ್ಟೆಯಲ್ಲಿ ಅಂದ್ರೆ ಆ ಕಲಶದ ಒಳಗಡೆ ಎಲ್ಲ ಸಾಗರಗಳು, ಸಪ್ತದ್ವೀಪ ವಸುಂಧರ ಸಾಕ್ಷಾತ್ ಭೂಮಿಯೇನೆ ವಾಸವಾಗಿದ್ದಾಳೆ. ಹಾಗೆ ಋಗ್ವೇದೋಥ ಯಜುರ್ವೇದ ಸಾಮವೇದ ಹಿತರ್ವಣ ಅಂತ ಸಮಸ್ತ ವೇದ ಅವಳ ಅಭಿಮಾನಿ ದೇವತೆಗಳು ವಾಸವಾಗಿದ್ದಾರೆ ಎಂಬುದಾಗಿ ಈ ರೀತಿಯಾಗಿ ಅನುಸಂಧಾನವನ್ನು ಮಾಡಿಕೊಂಡು ಅದರಲ್ಲಿ ವಿಶೇಷವಾಗಿ ತತ್ವನ್ಯಾಸ ಮಾತೃಕಾನ್ಯಾಸಾದಿಗಳನ್ನು ಕಲಶದ ಮಧ್ಯದಲ್ಲಿ ಮಾಡಿ ಆ ಒಂದು ಶುದ್ಧವಾದಂತಹ ನೀರನ್ನು ಪರಮಾತ್ಮನ ಸಾಲಗ್ರಾಮ ಮತ್ತು ಪ್ರತಿಮೆಗಳಿಗೆ ಅಭಿಷೇಕವನ್ನು ಮಾಡಿದಾಗ ಅದು ತೀರ್ಥ ಅಂತ ಕರೆಸ್ಕೊಳ್ಳುತ್ತೆ. ವಿಶೇಷವಾಗಿ ಆ ಮಾಡುವಂತಹ ಅಭಿಷೇಕವನ್ನ ನಾವು ತಂಬಿಗೆಯಲ್ಲೇ ಮಾಡಬೇಕು ಅಂತ ನಿಯಮ ಇರೋದು, ಅಂದ್ರೆ ಕಲಶದಲ್ಲೇ ಮಾಡಬೇಕು ಅಂತ. ಯಾಕೆಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ಲೋಟದಲ್ಲಿ ಮಾಡ್ಬಿಡ್ತಾರೆ. ಅಂದ್ರೆ ಆಚಮನದ ಥಾಲಿ ಇರುತ್ತಲ್ಲ, ಬಟ್ ಬೇರೆ ಲೋಟ ಇದ್ರು ಕೂಡ ಆ ಬೇರೆ ಥಾಲಿಯಲ್ಲಿಯೇನೆ ನೀರನ್ನು ಹಾಕಿ ಅದರಲ್ಲೇ ಇನ್ನೊಂದರಲ್ಲಿ ಗಂಧೋದಕ ಹಾಕಿ ಅದಕ್ಕೇನೆ ಗಂಧಾಕ್ಷತೆಯನ್ನು ಹಚ್ಚಿ ದೇವರಿಗೆ ಅಭಿಷೇಕ ಮಾಡ್ತಾರೆ. ಆದ್ರೆ ವಾಸ್ತವಿಕವಾಗಿ ಆ ರೀತಿ ಮಾಡಬಾರ್ದು ಅಂತ. ಯಾಕೆಂದ್ರೆ ಅದ ಅಲ್ಲಿ ನಾವು ಮಾಡೋದೇನೆ ಕಲಶ ಪೂಜೆ ಅಂತ. ಕಲಶ ಅಂತ ತಂಬಿಗೆನೆ ಆಗ್ಬೇಕು. ನಾವು ಬೇರೆ ಥಾಲಿಯಿಂದ ಮಾಡಿದ್ರೆ ಅದು ಚಷಕ ಪೂಜೆ ಅಂತ ಆಗುತ್ತೆ. ಚಷಕ ಅಂದ್ರೆ ಲೋಟ, ಥಾಲಿ ಅಂತ. ಆ ಥಾಲಿಗೆ ಕುತ್ತಿಗೆ ಇರೋದಿಲ್ಲ, ಹೊಟ್ಟೆ ಇರೋದಿಲ್ಲ, ಅದೆಲ್ಲ ಇರೋದಿಲ್ಲ. ಆ ತಂಬಿಗೆ ಆಗ್ಬೇಕಾದ್ರೆ ನಾವು ನೋಡಿರ್ತೇವೆ ಸರಿಯಾಗಿ, ಅದಕ್ಕೆ ಒಂದು ಕುತ್ತಿಗೆ ತರ ಇರುತ್ತೆ ಹಿಡ್ಕೊಳ್ಳಿಕ್ಕೆ. ಅದೇ ರೀತಿಯಾಗಿ ಮುಂದೆ ಹೊಟ್ಟೆ ಹೊಟ್ಟೆ ತರ ಡುಮ್ಮಗೆ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ತೀರ್ಥ ಅಂತ ಮಾಡ್ಬೇಕಾದ್ರೆ ಆ ಕಲಶ ಪೂಜೆ ಏನು ಮಾಡ್ಬೇಕು ಅಂತ ಹೇಳಿ ತಂಬಿಗೆಯಲ್ಲೇ ಮಾಡಬೇಕು. ಅದು ಚಿಕ್ಕದಿರಲಿ ದೊಡ್ಡದೇ ಇರಲಿ, ತಂಬಿಗೆಯಲ್ಲಿ ಮಾಡಿದಾಗ ಮಾತ್ರ ವಿಶಿಷ್ಟ ಫಲ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಆ ಶ್ಲೋಕ ಇರುವುದೇನೆ ಕಲಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಅಂತ. ಹಾಗಾಗಿ ಅಂತಹ ಶುದ್ಧವಾದಂತಹ ಕಲಶದಲ್ಲಿ ಶುದ್ಧವಾದಂತಹ ನೀರನ್ನು ತುಂಬಿಸಿ ಅದಕ್ಕೆ ಗಂಧ ಮುಂತಾದಂತಹವುಗಳನ್ನು, ಏನು ಗಂಧೋದಕ ಅಂತ ಪ್ರತ್ಯೇಕ ಮಾಡಿರ್ತೇವೆ. ಅದರಲ್ಲಿ ಒಂದರಲ್ಲಿ ಗಂಧೋದಕ, ಇನ್ನೊಂದರಲ್ಲಿ ಶುದ್ಧೋದಕ. ಅದೇ ರೀತಿಯಾಗಿ ಪ್ರಧಾನವಾಗಿ ತುಳಸಿ, ಮತ್ತೆ ಅದರಲ್ಲಿ ತತ್ವನ್ಯಾಸ ಮಾತೃಕಾನ್ಯಾಸ. ಆ ತತ್ವನ್ಯಾಸ ಮಾತೃಕಾನ್ಯಾಸಾದಿಗಳನ್ನು ಕಲಶದಲ್ಲಿ ಮಾಡಿ ನಾವು ಆ ಪರಮಾತ್ಮನ ಪ್ರತಿಮೆಗೆ ಆ ನೀರನ್ನು ಹಾಕಿದಾಗ ಅದರಿಂದ ಆ ಪ್ರತಿಮೆಯಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಬರುತ್ತೆ.
ಪ್ರತಿಮೆಯಲ್ಲಿಯೂ ತತ್ವನ್ಯಾಸ ಮಾತೃಕಾನ್ಯಾಸಾದಿಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ಆ ಒಂದು ಕಲಶದಲ್ಲಿಯೂ ತತ್ವನ್ಯಾಸ ಮಾತೃಕಾನ್ಯಾಸಾದಿಗಳನ್ನು ಮಾಡಬೇಕು. ಆ ರೀತಿಯಾಗಿ ಮಾಡಿ ಸನ್ನಿಧಾನ ಇರುವಂತಹ ಪರಮಾತ್ಮನ ಪ್ರತಿಮೆ ಆದಿ ಮುಂತಾದಂತಹ ಅಭಿಷೇಕ ಮಾಡಿದಾಗ ಆ ತೀರ್ಥ ಎಂಬುದು ಎಲ್ಲ ತೀರ್ಥಕ್ಷೇತ್ರಗಳಿಗಿಂತಲೂ ಕೂಡ, ಎಲ್ಲ ನದಿಗಳಿಗಿಂತಲೂ, ಎಲ್ಲ ದೇವಾಲಯಗಿಂತಲೂ ಗಿಂತಲೂ ಕೂಡ ವಿಶಿಷ್ಟವಾದಂತಹ ಫಲವನ್ನು ನಮಗೆ ಕೊಡುತ್ತೆ ಎಂಬುದಾಗಿ ಈ ಶ್ಲೋಕಗಳಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸ್ನಾನಂ ಪಾದೋದಕಂ ವಿಷ್ಣೋಃ ಪಿಬನ್ ಶಿರಸಿ ಧಾರಯನ್ ಸರ್ವ ಪಾಪ ವಿನಿರ್ಮುಕ್ತಃ ವೈಷ್ಣವೀಂ ಸಿದ್ಧಿಮಾಪ್ನುಯಾತ್. ಈ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿಶೇಷವಾಗಿ ಸ್ನಾತ್ವ, ಕೆಲವೊಂದು ಕಡೆ ಸ್ನಾನಂ ಅಂತ ಇದೆ, ಕೆಲವೊಂದು ಪಾಠಗಳಲ್ಲಿ ಸ್ನಾತ್ವ ಅಂತ ಇದೆ. ಒಟ್ಟಿನಲ್ಲಿ ಪುರುಷ ಸ್ನಾನವನ್ನು ಮಾಡಿ ಅನಂತರ ಅಪ ತೀರ್ಥವನ್ನು ಸ್ವೀಕಾರ ಮಾಡಬೇಕು ಅಂತ. ಆ ರೀತಿಯಾಗಿ ಸ್ನಾನಂ ಪಾದೋದಕಂ ವಿಷ್ಣು ಪಿವನ್ ಶಿರಸಿ ಧಾರಯನ್ ಅಂತ ಅಂದ್ರೆ ಆ ಪರಮಾತ್ಮನ ಪಾದೋದಕವನ್ನ, ತೀರ್ಥವನ್ನ, ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥವನ್ನ ಪಿಬನ್ ಅಂತ ಹೇಳಿದ್ರೆ ಒಂದು ಕುಡಿಬೇಕು ಅಂತ. ಅದೇ ರೀತಿಯಾಗಿ ಶಿರಸಿ ಧಾರಯನ್, ತಲೆಯ ಮೇಲೆ ಧಾರಣೆ ಮಾಡಬೇಕು. ಪರಮಾತ್ಮನ ದಿವ್ಯವಾದಂತಹ ಪಾದೋದಕವನ್ನ ಶಿರಸ್ಸಿನಲ್ಲಿ ಧಾರಣೆ ಮಾಡಬೇಕು. ಈ ರೀತಿಯಾಗಿ ಯಾರು ಧಾರಣೆಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿ ಸರ್ವ ಪಾಪ ವಿನಿರ್ಮುಕ್ತ ವೈಷ್ಣವೀಂ ಸಿದ್ಧಿಮಾಪ್ನುಯಾತ್ ಅಂತ. ವೈಷ್ಣವೀಂ ಸಿದ್ಧಿಮಾಪ್ನುಯಾತ್ ಅಂತ ಹೇಳಿದ್ರೆ ಅವನು ಸರ್ವ ಪಾಪ ವಿನಿರ್ಮುಕ್ತ, ತನ್ನ ಎಲ್ಲ ವಿಧವಾದಂತಹ ಪಾಪಗಳನ್ನ ಕಳೆದುಕೊಂಡು ವೈಷ್ಣವೀಂ ಸಿದ್ಧಿಮಾಪ್ನುಯಾತ್. ವೈಷ್ಣವಿ ಸಿದ್ಧಿ ಅಂತ ಹೇಳಿದ್ರೆ ಒಳ್ಳೆ ಪರಮಾತ್ಮನ ತತ್ವಜ್ಞಾನ, ಹರಿ ಸರ್ವೋತ್ತಮತ್ವ ಜ್ಞಾನ ಎಂಬುದು ಅವನಿಗೆ ದೃಢವಾಗುತ್ತೆ ಅಂತ. ಯಾಕೆಂದ್ರೆ ನಮ್ಮ ಒಳಗಿನಿಂದ ಜ್ಞಾನ ಎಂಬುದು ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ಹೊರಗಿನಿಂದ ನಾವು ಎಷ್ಟು ಪವಿತ್ರರಾಗಿ ಇರ್ತೇವೋ ಆವಾಗ ಒಳಗಿನ ಜ್ಞಾನ ಎಂಬುದು ಅಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ, ಶುದ್ಧವಾಗ್ತಾ ಹೋಗುತ್ತೆ. ಹಾಗಾಗಿ ಹೊರಗಿನಿಂದ ನಾವು ಪರಿಶುದ್ಧರಾಗಬೇಕು ಅಂತ ಹೇಳಿದ್ರೆ ಆ ಪರಮಾತ್ಮನ ದರ್ಶನ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯಾದಿಗಳನ್ನು ಧಾರಣೆ ಮಾಡುವುದು, ಪರಮಾತ್ಮನ ನೈವೇದ್ಯವನ್ನು ತಿನ್ನುವುದು, ಪರಮಾತ್ಮನ ತೀರ್ಥವನ್ನು ಸ್ವೀಕಾರ ಮಾಡುವುದು, ಈ ರೀತಿಯಾಗಿ ಮಾಡಿದಾಗ ವೈಷ್ಣವೀಂ ಸಿದ್ಧಿಮಾಪ್ನುಯಾತ್, ವಿಶೇಷವಾಗಿ ಪರಮಾತ್ಮ ಸರ್ವೋತ್ತಮ ಎಂಬಂತಹ ಜ್ಞಾನ ಎಂಬುದು ನಮ್ಮಲ್ಲಿ ಗಟ್ಟಿಯಾಗಿ ಉಳಿಯುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ಹೇಳುವಂತೆ ಕರ್ಮಣ ಜ್ಞಾನ ಮಾತನೋತಿ ಅಂತ ಯಾವುದೇ ನಾವು ಮಾಡುವಂತಹ ಕರ್ಮ ಆಗಲಿ, ಪರಮಾತ್ಮನ ಪೂಜೆಯಾಗಲಿ, ಅಥವಾ ನದಿಯಲ್ಲಿಗಳಲ್ಲಿ ಮಾಡುವಂತಹ ಸ್ನಾನ ಆಗಲಿ, ತೀರ್ಥಕ್ಷೇತ್ರ ಯಾತ್ರೆಯಾಗಲಿ, ಪಾದಯಾತ್ರೆ, ಪರಮಾತ್ಮ ನಿರ್ಮಾಲ್ಯ ಧಾರಣೆ ಮಾಡುವುದು, ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡುವುದು, ತೀರ್ಥಪ್ರಾಶನ, ಇದೆಲ್ಲವೂ ಕೂಡ ಕೊನೆಗೆ ಎಲ್ಲಿಗೆ ಹೋಗಿ ಸೇರುತ್ತೆ, ಎಲ್ಲಿ ಪರ್ಯವಸಾನ ಆಗತ್ತೆ ಅಂತ ಹೇಳಿದ್ರೆ ವೈಷ್ಣವಿ ಸಿದ್ಧಿಮಾಪ್ನುಯಾತ್, ಪರಮಾತ್ಮನ ವಿಶಿಷ್ಟವಾದಂತಹ ಜ್ಞಾನವನ್ನು ಪಡೆಯಲಿಕ್ಕೆ ಅದೆಲ್ಲವೂ ಕೂಡ ನಮಗೆ ಸಹಕಾರಿಯಾಗತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವು ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ನಮಗೆ ಜ್ಞಾನವನ್ನು ತಂದುಕೊಟ್ಟು ಆ ಮೂಲಕ ನಮಗೆ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ, ಆ ಮೂಲಕ ಮೋಕ್ಷವನ್ನು ಪಡೆಯಲಿಕ್ಕೆ ಸಹಕಾರಿಯಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಒಟ್ಟು ನೂರು ಶ್ಲೋಕಗಳು ಆಗ್ತವೆ ಕೃಷ್ಣಾಮೃತ ಮಹಾರ್ಣವದಲ್ಲಿ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆಯಿಂದ ಮತ್ತೆ ಇದೇ ಸಮಯಕ್ಕೆ.